ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಲಿ ನಿಮಗೆ ಸ್ವಾಗತ. ಶರಣ ನವರಾತ್ರಿ ಅಂಗವಾಗಿ ತಾಲೂಕಿನ ಲಕ್ಷಟ್ಟಹಳ್ಳಿ ಗ್ರಾಮದಲ್ಲಿ ಆದಿದೇವತೆ ಶ್ರೀ ಕಾಳಿಕಾದೇವಿ ದೇವಸ್ಥಾನದಲ್ಲಿ 11 ದಿನ ಕಾಲ ವಿಶೇಷ ಪೂಜೆಗಳನ್ನು ನಡೆಸಲು ದೇವಸ್ಥಾನ ಸಮಿತಿಯವರು ಸಕಲ ಸಿದ್ಧತೆಯನ್ನು ಮಾಡಿದ್ದಾರೆ. ಹೌದು ವೀಕ್ಷಕರೇ, ಸೋಮವಾರದಿಂದ ನವರಾತ್ರಿ ಪೂಜೆ ದೇವಿಯ ಪಾರಾಯಣ ಪ್ರವಚನ ಆರಂಭಗೊಂಡಿದ್ದು 11 ದಿನ ಕಾಲ ರವರೆಗೆ ನಿತ್ಯ ಬೆಳಗ್ಗೆ ಮತ್ತು ರಾತ್ರಿ ದೇವಿಯ ವಿಶೇಷ ಅಲಂಕಾರದೊಂದಿಗೆ ಪೂಜೆ ಕಾರ್ಯಕ್ರಮ ಹಾಗೂ ಭಜನಾ ಕಾರ್ಯಕ್ರಮ ನಡೆಯಲಿದೆ. ಅಕ್ಟೋಬರ್ 2ರಂದು ಸಂಜೆ 4:30ಕ್ಕೆ ಊರಿನ ಪ್ರಮುಖ ಬೀದಿಗಳಲ್ಲಿ ಶ್ರೀ ಕಾಳಿಕಾದೇವಿ, ಶ್ರೀ ಬಸವೇಶ್ವರ ಸ್ವಾಮಿ ಹಾಗೂ ಶ್ರೀ ವೀರಾಂಜನೇಯ ಸ್ವಾಮಿ ಮೂರ್ತಿಗಳು ಭಜನಾ ಡೊಳ್ಳು ವೀರಗಾಸೆ ಕುಣಿತ ಮೆರವಣಿಗೆಯೊಂದಿಗೆ ಊರಿನ ಹೊರಗಿರುವ ಬನ್ನಿ ಮಂಟಪಕ್ಕೆ ತಲುಪಿ ಬನ್ನಿ ಮೂಡುವುದು. ಅಕ್ಟೋಬರ್ 3ರಂದು ಬೆಳಗ್ಗೆ 10:30ಕ್ಕೆ ಶ್ರೀ ಕಾಳಿಕಾದೇವಿ, ಶ್ರೀ ಬಸವೇಶ್ವರ ಸ್ವಾಮಿ, ಶ್ರೀ ವೀರಾಂಜನೇಯ ಸ್ವಾಮಿ ರವರ ಗ್ರಾಮದ ಬಸವೇಶ್ವರ ಸ್ವಾಮಿಗಳ ಸನ್ನಿಧಿಯಲ್ಲಿ ವಿಘ್ನೇಶ್ವರನಿಗೆ ಪೂಜೆ ಸಲ್ಲಿಸಿ ಬಸವೇಶ್ವರ ದೇವಸ್ಥಾನದಿಂದ ಸಕಲ ವಾದ್ಯ ಮೇಳದೊಂದಿಗೆ ಊರಿನ ಮಧ್ಯದಲ್ಲಿರುವ ಅಗ್ನಿಕುಂಡಕ್ಕೆ ಧಾವಿಸಿ ಅಗ್ನಿ ಹಾಯುವುದು. ನಂತರ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಜಿಲ್ಲೆಯ ಬೋರನಗೊಂಡನಹಳ್ಳಿ ಗ್ರಾಮದ ಲಲಿತಮ್ಮ, ಆಲೂರು ಜಯಣ್ಣ ಕುಟುಂಬದವರಿಂದ ಅನ್ನ ಸಂತರ್ಪಣೆ ನಡೆಯಲಿದೆ ಎಂದು ದೇವಸ್ಥಾನ ಸಮಿತಿಯವರು ತಿಳಿಸಿದ್ದಾರೆ. ವರದಿ ಸೈಯದ್ ಇರ್ಫಾನ್, Satya Suddi News Kannada, Harihara.